ಏ ಕುತ್ಕೊಳೋದನ್ನ ಒಂದು ಕಸಾನಾರ ಹೊಡೆಯನ್, ಅವಕರ ಆಸರ ಆಕೈತಿ. ಅಯ್ಯ ಅತ್ತಿಯರ, ಏನು ಮಾಡಕತ್ತೀರಿ ನೀವು? ನಾವಿಬ್ರದ್ದು ಬಿಡ್ರಿ. ಏ ಬಿಡವ, ಏನಾಗತ್ತೆ? ಕುತ್ಕೊಂಡ್ ಕುತ್ಕೊಂಡ್ ಬ್ಯಾಸ್ರ ಬಂದೈತಿ, ಇದೀಟು ಕಸ ಅಂತಾನೆ. ಅಲ್ರಿ ಅತ್ತಿಯರ, ನೋಡ್ದೇರ ಏನು ಅನ್ನಕಿಲ್ಲ. ಅವ್ರ ಅತ್ತಿ ಕಾಲು ನೋವು ಸೊಂಟ ನೋವು ಅಂತಾಳ, ಸೊಸೆಯರು ಇಬ್ರು ಇದ್ರ ಕಸ ಹೊಡ್ಯಾಕ ಹಚ್ಚಾರ ಅಂದಾರ. ಸುಮ್ಮನೆ ಬಿಡ್ರಿ ನೀವು. ಇಲ್ಲಿ ಕಸ್ಮರ್ಗಿನ ಅವ ಅನ್ನರ್ಗೇನು ಎಲ್ಲ ಬಿಲ್ಲದ ನಾಲ್ಗೆ ಏನಾರ ಯಾಕೆ ಅನ್ವಲ್ರಕ. ಕುತ್ಕೊಂಡ್ ಕುತ್ಕೊಂಡ್ ಬ್ಯಾಸರ ಬಂದೈತಿ, ಏನು ಕೆಲಸ ಮಾಡಂಗಿಲ್ಲ. ಮಾಡಿ ಹಾಕ್ತಿರಿ, ತಿಂತಾನೆ ಕುತ್ಕೊಂತಾನೆ. ಮನುಷ್ಯ ಕುತ್ಕೊಂಡ್ರೆ ದರಿದ್ರ ಹತ್ತತಿ, ಆರೋಗ್ಯನೂ ಹಾಳು. ಅದಕ್ಕೆ ಗುಡಿಸ್ತೇನೆ. ಬೇಡ್ರಿ ಅತ್ತಿಯರ, ಗುಡಿಸೋದೆಲ್ಲ ಬೇಡ. ಬಗ್ಗೆ ಎದ್ದು ಬೇರೆ ಏನಾರು ಮಾಡುವಂತ್ರಿ. ಕೊಡ್ರಿ, ಹಿಡಿ ಕೊಡ್ರಿ, ಕೊಡ್ರಿ ಕಸ್ಮರ್ಗೇನು. ಅಯ್ಯೋ ಸವಿತಾ, ಹಿಡಿವ. ಅಲ್ರಿ ಅತ್ತಿಯರ, ನೀವಂತ್ರ ಇದಕ್ಕೆ ನೋಡ್ರಿ ಬ್ಯಾಸರ ಆಗೋದು. ಸುಮ್ಮ ಕುತ್ಕೊರ್ರಿ. ಸೊಂಟ ನೋಯ್ತೈತಿ, ಮಂಡಿ ನೋಯ್ತವು ಅಂತೀರಿ. ಬಕ್ಕೊಂದು ಕಸ ಹೊಡೆದ್ರೆ ಹೆಂಗೆ ಆಕೈತ್ರಿ? ಕುತ್ಕೊಳೋದೆಲ್ಲ ಸುಮ್ಮನೆ. ಏನ ಬೇಕಾ? ಅಲ್ಲೇ ಸುಮ್ಮ ಅತ್ತಿಯರ್ ನೋಡು ಕಸ ಗುಡ್ಸಾಕತ್ತಾರ, ಏ ಬಗ್ಗಕ್ಕಾಗಲ್ಲ ಹೇಳಕ್ಕಾಗಲ್ಲ ಅಂತಾರ. ಅದಕ್ಕೆ ಸಿಟ್ಟು ಬಂತು ನಂಗೆ, ಜೋರು ಮಾಡಾಕತ್ತಿದ್ದೆ. ಏ ಬಿಡ್ರಿ ಅತ್ತಿಯರ, ಒಂಚೂರು ಲೇಟ್ ಆದ್ರೆ ಆಕತಿ, ಇಬ್ರು ಅದ ಬಿ ಮಾಡ್ಕೋತೀವಿ. ಏನಾದರೂ ಕುತ್ಕೊಂಡು ಮಾಡೋ ಕೆಲ್ಸ ಇದ್ರೆ ಮಾಡಿಕೊಡುವಂತಂತ ಮಾಡಿಕೊಡುವಂತಂತ್ರಿ. ಇದೆಲ್ಲ ಯಾಕೆ ಮಾಡಕ್ಕೆ ಹೋಗ್ತೀರಿ? ಬಗ್ಗಿ ಎದ್ದು ತ್ರಾಸ ಆಕೈತೆ ನಿಮಗೆ. ಅಯ್ಯೋ ಬಿಡ್ರಪ್ಪ, ಹೋಗ್ಲಿ ಬಿಡ್ರಿ. ಇನ್ಮೇಲೆ ಗುಡ್ಸಲ್ ಕಸನ. ಹ್ಞೂ, ಏನಾರು ಕುತ್ಕೊಂಡು ಮಾಡೋದಿದ್ದು ಕೆಲಸ ಮಾಡ್ತೇವೆ ಬಿಡ್ರಿ, ಹೋಗ್ಲಿ. ನೀವು ಗುಳಿಗೆ ಅದು ತಗೊಂಡ್ರಿ ತಿಂಡಿ ಆದಮೇಲೆ? ಹ್ಞೂ ಯವ್ವ, ತಗೊಂಡಂತವು. ಅಕ್ಕ, ನಾವಲ್ಲಿ ಹೂವಿನ ಗಿಡದ ಹತ್ರ ಹೋಗೋಣ ಬಾ, ನೋಡೋಣ ಏನೇನಾಗ್ಯಾವೇನು. ಹೆಂಗೂ ಚಾದೆಲ್ಲ ಆಗೈತಲ್ಲ, ಟೈಮ್ ಐತಿನು ಕೆಲಸ ಮಾಡಕ್ಕೆ. ಹ್ಞೂ ಆತ್ವಾ, ನಡಿ ಹೋಗೋಣ ನಡಿ. ಬರ್ತೀರೇನ್ರಿ ಅತ್ತೀರ? ಬಿಸಿಲೈತೆ ತೋರಿ, ಬೇಡ. ಇಲ್ಲ, ನಾನು ಒಂದು ಕಡೆಗೆ ಇಲ್ಲೇ ಕುತ್ಕೊಂತೇನೆ, ಬ್ಯಾವ್ರು ತಡೆಯೋಕ್ಕಾಗಲ್ಲ ನನಗೆ. ಹೂವು ಎಷ್ಟು ಚಂದ ಅಳ್ಳವ ನೋಡ್ರಿ, ಹರ್ಕೊಂಡು ಕಟ್ಕೊಂಡು ಮುಟ್ಕೊರಿ. ಸುಮ್ಮ ನೀನ ಮುಟ್ಕೊನದ, ನಿಮ್ಮ ಅಕ್ಕ ಸವಿತಾ ಅಂತ ಮುಟ್ಕೊಂತಿಲ್ಲ ಆಕೆ. ಹ್ಞೂ ಹೌದ್ರಿ, ಅಕ್ಕಾರ ಹೂವು ಅಂದ್ರೆ ಅಷ್ಟು ಜೀವ ಇಲ್ರಿ ಅವ್ರು. ನಂಗಾರ ಜಗ್ಗಿ ಜೀವ ಮಲ್ಗೆ ಹೂವು ಅಂದ್ರೆ. ಹೌದಾ ಸುಮ, ಬೈಸ್ಕೊಂತಿದ್ದೆ ನಮ್ಮ ಅವ್ವರ ಕಡೆ, ಏನು ಹಠಮಾರಿ ಹೆಣ್ಣದಿ ನೀವು, ಹೋಗಿ ಹೂ ಮುಟ್ಕೊನಲ್ಲ ಹೇಳಿದ್ರೆ ಹಂಗೆ ಹೊಕ್ಕಿ ಹೇಳಿ. ಎರಡು ಜಡಿ ಹಾಕಂದು ಹೂ ಮುಟ್ಕೊಂಡು ಹೋಗೋನರು ಶಾಲೆಗೆ ಹೋಗ್ಬೇಕಾರೆ. ಜಡಿ ಏನೋ ಹಾಕತ್ತಿದ್ದೆ, ಹೂವು ಅಂದ್ರೆ ಹಾಕಿದ್ದಿಲ್ಲ ನೋಡಿ ನನಗೆ. ಏನೋ ಏನೋ ನೋಡೋಕಷ್ಟೇ ಖುಷಿ. ನೀನು ಭಾರಿ ಬಿಡುವ ಅಕ್ಕ. ಸೂಜಿ ಮಲ್ಲಿಗೆ ಹೂವು ಅಂದ್ರೆ ಭಾಳ ಇಷ್ಟ ನಮ್ಮ ಅಕ್ಕನ. ಆಕಿ ಮಲ್ಲಿಗೆ ಹೂವು ಅಷ್ಟೇ ಇಷ್ಟ. ಈ ಮತ್ತು ಕನಕಾಂಬ್ರಿ ಹೂವು ಇದು ಕೂಡ್ಸಿದಾರ ಮುಟ್ಕೊಂತಿದ್ದಿಲ್ಲ ಆಕಿ. ಆತ್ ನಡಿ, ಹರ್ಕೊಂಬಂದು ನಿಂಗೆ ಕಟ್ಕೊಡ್ತೀನಿ. ಒಟ್ಟು ನೀ ಇದನ್ನ ಮಾಡಿ ಅಕ್ಕ, ಎಲ್ಲರಿಗೂ ಮಾಡಿಕೊಡೋದು ಮಾಡ್ಕೊಡೋದು. ನೀನು ಮಾತ್ರ ಹೂ ಮುಟ್ಕೋಬೇಡ, ಏನಾರು ಮಾಡಿ ತಿನ್ನಕ್ಕೆ ಹೋಗಬೇಡ ನೆಟ್ಟಗೆ. ಬರೀ ಬೇರೆಯವ್ರದ್ದು ನೋಡಿ ನೀನು. ಅಲ್ಲಲ್ಲ, ನೀನು ಬೇರೆಕೇನು ತಂಗಿ? ಅಯ್ಯ ಹುಚ್ಕೋಡಿ ನಡಿ. ಮತ್ತೆ ಸುಮ್ಮ ಕುತ್ಕರ್ರಿ, ಮತ್ತೇನು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಯವ್ವ ಆತವ ಯವ್ವ, ನನ್ನ ಮಕ್ಕಳಿಗಿಂತ ಹೆಚ್ಚದಿರಿ ನೀವು, ಮಾಡೋದಿಲ್ಲ ಹೋಗ್ರಿ ಕುತ್ಕೊಂತಾನೆ. ವಯಸ್ಸಾದ್ಮೇಲೆ ಹಂಗೆ ಬಾಯಕ್ಕ, ಹೇಳಿದ್ದು ಕೇಳೋದಿಲ್ಲ, ಅವ್ರಿಗೆ ತಿಳಿದಿದ್ದೆ ಮಾಡ್ತಾರೆ. ಅವ್ರಿಗೆ ಮನಸ್ಸು ಬಂದಂಗೆ ಇರುವಲ್ರಗ, ಮತ್ತು ಬೇಜಾರಾಕೈತೆ ಅವ್ರಿಗೆ. ಯಾ ಏನು ಬೇಜಾರಾಕತಿ ನೋಡ್ದೇವ್ರು ಏನಂತಾರ.
ಇರಲಿ ಬಾ ಹೋಗ್ಲಿ. ಹಾಂ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಸಿಹಿ ಕುಂಬಳಕಾಯಿ ಇಡ್ಲಿ ಎರಡು ದಿವಸದಿಂದ ಯಾರು ನಮ್ಮ ವಿಡಿಯೋ ಸರಿಯಾಗಿ ನೋಡುತ್ತಿಲ್ಲ ಅನ್ನಿಸ್ತೈತ್ರಿ. ದಿನ ಅಡುಗೆ ಮನೆದ ಮಾಡಿ ಮಾಡಿ ನೋಡಿ ನೋಡಿ ತೋರಿಸಿನೂ ಸಾಕಾಗದೆ. ಅದಕ್ಕೆ ಇವತ್ತು ನಮ್ಮ ಗಾರ್ಡನ್ ಐತ್ರಿ, ಅಲ್ಲಿ ಹೂವಿನ ಗಿಡ ಎಲ್ಲ ಅದಾವು, ಅದ್ರ ಕಡೆ ಹೊಂಟೀವಿ. ದಯವಿಟ್ಟು ಸಪೋರ್ಟ್ ಮಾಡ್ರೆ, ಲೈಕ್ ಮಾಡಿರಿ. ನಿಮಗೂ ಯಾರ್ಯಾರಿಗೆ ಗಾರ್ಡನಿಂಗ್ ಮಾಡೋದು ತುಂಬ ಇಷ್ಟ, ಗಿಡ ಬೆಳೆಸೋದು ಇಷ್ಟ, ಕಮೆಂಟ್ ಮಾಡಿರಿ. ನಂಗೆ ಅಂಕರು ಭಾಳ ಇಷ್ಟ ರೀ. ಹಾಗಾಗಿ ಸಖತ್ ಹೂವಿನ ಗಿಡ ಬೆಳೆಸಿದ್ದೀನಿ. ಆದರೆ ಎಲ್ಲನೂ ತೋರ್ಸೋಕ್ಕಾಗ್ತಿಲ್ಲ, ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿರಿ ಫ್ರೆಂಡ್ಸ್, ಇದು ನಿಜವಾಗಿಯೂ ನಮ್ಮ ಗಾರ್ಡನ್. ನಮ್ಮ ಮನೆ ಮುಂದೆ ಯು ಶೇಪಲ್ಲಿ, ಅಂದರೆ ಬಲಗಡೆ ಎಡಗಡೆ ಮತ್ತು ಮಧ್ಯದಲ್ಲಿ ಸಾಕಷ್ಟು ಗಿಡಗಳನ್ನು ಬೆಳೆಸೀವಿ. ಆದರೆ ಇಲ್ಲಿ ನಿಮಗೆ ಕಾಣ್ತಾ ಇರೋದು ಇದು ಶೋ ಹೂ ಮಾತ್ರ. ಮಲ್ಲಿಗೆ ಹೂ ಮಾತ್ರ ಸಿಕ್ಕಾಪಟ್ಟೆ ಅಳ್ಳವ್ರಿ. ಆ ಕಡೆಗೆ ಹರ್ಕೊಂಬಂದು ಕಟ್ಟಿ ನಮ್ಮ ತಂಗಿಗೆ ಮುಡಿಸ್ತೀನಿ ಈಗ. ಅಕ್ಕ, ಈ ಸಾಲಾಗಿರೋದು ಮಲ್ಲಿಗೆ ಗಿಡ ಹೂವು ಚಲೋನ ಬಿಟ್ಟಿಲ್ಲ ಅಲ್ಲ? ಆಚೆ ಕಡೆ ಬದಿಗೆ ಐತೆ ನೋಡು, ಮನೆ ಎಡಗಡೆಗೆ ಐತಲ್ಲ ಅದು, ಬುಡಕ್ಕೆಲ್ಲ ಒಂಥರ ಕೆಂಪು ಕೆಂಪು ಇರ್ತದಲ್ಲವ, ಅದೇ ಅಂತ ಮಲ್ಲಿಗೆ ಹೂವು. ಆನ್ಲೈನೇ ತರಿಸಿ ಹಚ್ಚಿದ್ದೆಲ್ಲ, ಎಷ್ಟು ಬಿಟ್ಟದ ನೋಡಲ್ದಿ, ಉದ್ರಾಕತ್ತಾವ. ಹೌದು ಸುಮ, ಅದ ನಾನು ನೋಡ್ತಿದ್ದೆ. ಈಚೆ ಕಡೆಗೆ ಕಾಕಡ ಮಲ್ಲಿಗೆ ಐತಿ, ಯಾಕೋ ಹಂಗೆ ಬೆಳೆದ ಬೆಳೆಯಾಕತ್ತೈತಿ, ಅಲ್ಲೊಂದು ಇಲ್ಲೊಂದು ಹೂವು ಬಿಡ್ತೈತಿ. ಒಂದೀಟ ಮಳೆ ಬೀಳಲಿ, ಕತ್ತರಿಸಿ ಹೋದ್ರಾತು. ಒಂದು ಕೆಲಸ ಮಾಡು, ಅವೆಲ್ಲ ಹೂವು ನೀನು ಹರ್ಕೊಂಬಂದ್ಬಿಡ. ಅಲ್ಲಿ ಮಲ್ಲಿಗೆ ಹೂವು ಇರವು ಎಷ್ಟದ ನೋಡು, ಅಷ್ಟು ಒಂದಿಷ್ಟು ಅದಾವು, ಅಷ್ಟನ್ನ ಕಟ್ಕೊಂಡು ಮುಟ್ಕೊಂಬಂತೀವ. ಕಟ್ಕೊಡ್ತೀನಿ, ಮುಟ್ಕೊಂಬಂತೀವ ಹಚ್ಕೊಂಡ್ ತಲೆ ಬಚ್ಕೊಂತ. ಆತಕ್ಕ, ನಾ ಕೊಯ್ಕೊಂಬರ್ತೀನಿ. ಹಂಗಾರೆ ನೀನು ಒಳಗೆ ಹೋಗಿರ್ತೀಯ? ಒಳಗೆ ಹೋಗ್ತೀನವ, ಏನು ಮಾಡೋದೇನೋ ಅತ್ತಿಯರ್ನಾರ ಕೇಳೋಣ. ಅಡುಗೆ ಏನು ಮಾಡಬೇಕು, ಅದೇ ಬೇಸರ ಇವ ದಿನ. ಮುಂಜಾನಂತೂ ಅವಲಕ್ಕಿ ಅದು ತಿಂದಾಗೈತಿ, ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ. ಆತಕ್ಕ, ನೀವು ಹೋಗಿರು. ನೋಡ್ರಿ, ನಮ್ಮ ಅಕ್ಕ ನನ್ನ ನನ್ನ ಮೇಲೆ ಎಷ್ಟು ಜೀವದಾಳ, ಸ್ವಂತ ತಂಗಿಗಿಂತ ಹೆಚ್ಚು ನೋಡ್ಕೊಂತಾಳ್ರಿ. ನಾನು ನಂಗೆ ತಲೆ ಬಾಚಿ ಹೂ ಮುಡಿಸ್ತೆ ಅಂತ ಹೂ ಕಟ್ಟಿ ಎಲ್ಲ ಮಾಡ್ತಾಳೆ. ಯಾರು ನಿಮಗೂ ಇಂಥ ಓರ್ಗಿತ್ತಿ ಸಿಕ್ಕಾರಲ್ಲ, ಅವರೆಲ್ಲರೂ ಲಕ್ಕಿ. ಯಾರಿಗಾದ್ರೂ ಇಂಥ ಜಾಸ್ತಿ ನಿಮ್ಮನ್ನು ಪ್ರೀತಿ ಮಾಡೋ ಓರ್ಗಿತ್ತಿ ಅಥವಾ ಅಕ್ಕ ಸಿಕ್ಕಿದ್ರೆ ಕಮೆಂಟ್ ಮಾಡಿರಿ. ಏ ಒಂದು ಬುಟ್ಟಿ ತರಲಿಲ್ಲ ಏನಲ್ಲ, ಉಡಿಯಾಗ ಹಾಕ್ಯಂಡು ಹೋದ್ರ ಅತ್ತೆ. ಅತ್ತಿರಲ್ಲ ಜಾಕ ಮಾಡಿ ಬಂದ್ರೇನು? ಇನ್ನು ಆಗಲೇ ಉರಿ ಹಾಕಿದ್ರಿ ನೀರಿಗೆ, ಕಾದದ್ವ ಇಲ್ಲ? ಏ ವೈ, ನಮ್ಮ ಮನೆ ಬಿಸಿಲು ಐತಿ, ನೀರು ಅದಕ್ಕೆ ಕಾಯೋದು ಬೇಕು. ಉಗುರು ಬೆಚ್ಚಗೆ ಆದ್ರೆ ಸಾಕು, ಮೈ ಬೆವರ್ತೈತಿ, ತೊಕೊಂಬಂದೆ. ಹಂಗಲ್ರಿ, ನೀವು ಅದು ಕಾಲು ನೋವಿನ ಎಣ್ಣೆ ಅದು ಇದು ಹಚ್ಕೊಂಡಿರ್ತೀರಲ್ಲ, ಜಿಡ್ಡದಂಗೆ ಆಗಿರ್ತದೆ. ಅದಕ್ಕೆ ಸುಡು ಸುಡೋ ನೀರು ಹಾಕ್ಕೊಂಡ್ರೆ ನಿಮಗೆ ಹಾರನೂ ಆಕತಿ ಮತ್ತು ಜಿಡ್ಡೂ ಹೋಗತಿ. ಹ್ಞೂ, ಆದ್ರೆ ಈ ಸೆಕಿಗೆ ಉರಿ ಉರಿ ಆಕತೆ ಸವಿತಾ. ಅದಕ್ಕೆ ನೀರು ಕಾದಿಂದ ಒಂದಿಟ್ಟು ನಾನು ಸೀರೆನ ಅದು ಎಣ್ಣೆ ಬಡ್ಕೊಂಡಿರ್ತೈತವಾ, ಬಿಸಿನೀರಾಗ ನೆನೆಸಿ ಹಾಕ್ಬಿಡು ಬಕೆಟ್ನಾಗ. ಉರಿ ಐತೆ ಆತೇಳ್ರಿ, ನೆನೆಸಿ ಹಾಕಿ ಒಮ್ಮರಿ ಸಂಜೆಗೆ ತೊಳೆದು ಹಾಕ್ಬಿಡ್ತಾನೆ. ಅಮ್ಮ ಎಲ್ಲಿ ಹೋದ್ಲು? ಅಕ್ಕಿ ಹೂ ಕೊಯ್ಕೊಂಬಂದಿಟ್ಟು ಸ್ನಾನಕ್ಕೆ ಹೋಗ್ತೀನಿ ಅಂತಿದ್ಲು ರೀ, ಹೂವು ಕಟ್ಟಿಟ್ಟು ಬಂದೆನ. ಹೌದಾ, ನಿಂದು ಸ್ನಾನ ಮಾಡ್ಕೊಂಬಿಡು. ಮಾಡ್ಕೊಂಡು ಅಡುಗೆ ಏನು ಮಾಡ್ತೀರಿ? ಹೋಗ್ಲಿ ಅಂತೀರಿ, ಏನು ಮಾಡ್ಬೇಕು, ಬೇಜಾರು ಬಂದದ.
ಅನ್ನ ಸಾರು ಮಾಡೋದ ಅಂತ ಬಿಸಿಲಿಗೆ ರೊಟ್ಟಿನೂ ನುಗ್ಗಂಗಿಲ್ಲ, ಏನೂ ಇಲ್ಲ, ಹುಡುಗರು ತಿನ್ನಂಗಿಲ್ಲ. ಈ ನಾಗಣ್ಣಂತೂ ಬರೀ ಮಜ್ಜಿಗೆ ಕುಡ್ದು ಕುಡ್ದೇ ಇರ್ತಾನೆ.
ಏನು ಬೇವ?
ಏನಿಲ್ಲಪ್ಪ, ಬಾ. ನಿನ್ನ ಅತ್ತಿಗೆ ನಾನು ಮಾತಾಡಕತ್ತಿದ್ವಿ ಹಿಂಗೆ. ನಿಮಗೆ ಚಾ ಏನಾರ ಬೇಕ್ರಿ ನಗಣ್ಯರ?
ಯಪ್ಪ ತೀರ ಬ್ಯಾಡ್ರಿ, ಏನು ಬಿಸಿಲೈತಿ, ಚಾಗಿ ಏನು ಬೇಡ. ಮಜ್ಜಿಗೆ ಇದ್ರೆ ಹನಿ ಮಜ್ಜಿಗೆ ಮಾಡಿ ಇಟ್ಬಿಡ್ರಿ, ಅವನ್ನ ಕುಡಿದ್ರಾತ್.
ನೋಡ್ರಿ ಅತ್ತೀರ, ಇವ್ರಂತೂ ಬರೀ ಮಜ್ಜಿಗೆ ಮಜ್ಜಿಗೆ ಅಂದ್ ಮಜ್ಜಿಗೆ ಮೇಲೆ ಕುಡ್ದು ಹೊಟ್ಟೆ ತುಂಬಿಸ್ಕೊಂತಾರ. ಅಡುಗೆ ಖರ್ಚಾಗದವ್ರಿ ಹೆಂಗೆ ರೀ? ಅದಕ್ಕೆ ಅನ್ನ ಒಂದು ಸುಮ್ಮನೆ ಟೊಮೆಟೊ ಸಾರು ಮಾಡಿ ಇಟ್ಬಿಡ್ತೀನಿ ರೀ. ಸಂಜೆಗೆ ಅವರು ಬರ್ತಾರಲ್ಲ, ರೊಟ್ಟಿ ಬಡದ್ರಾತ ಅವಾಗ. ಹ್ಞೂ, ಹಂಗೆ ಮಾಡತ್ತ.
ನಮ್ಮ ಶ್ರೀಮತಿಯವ್ರು ಎಲ್ರಿ?
<laughs> ಬರ್ತಾ ತಡ್ರಿ. ಇದೇನೇ ಕನಗಾಗತ್ತಿರಲ್ಲ ಅತ್ತಿಗೆ ಮೈಯಿಂದ ಮಾತಾಡಿ. ಏನಿಲ್ಲ ಬಾವ, ಹೂ ತಂದ್ಯಾ? ಹ್ಞೂ ಯಾಕ, ಮುಟ್ಸ್ಕೊಡು ಸ್ವಲ್ಪ.
ಏ ನೀನ ನೀನ ಸಣ್ಣಕ್ಕೆ ಏನು ನೀನು ಹೂ ಮುಟ್ಕೊಳಕ್ಕೆ ಬರಲಿ ನೀನು ಎಲ್ಲದಕ್ಕೂ ಅತ್ತಿಗೆರಿಗೆ ಯಾಕ ಯಾಕ ಅನ್ಕಂತ. ಹ್ಞೂ, ಅದೊಂದು ಕುದುರೆ ಹಂಗೆ ಬಾಲ ಕಟ್ಕೊಂಬಿಡ್ತೀನಿ ನೋಡು, ಚೆನ್ನಾಗಿ ಜಡಿಯಕ್ಕೆ ಬರಲ್ಲ ನಿನಗೆ.
ಏ ಬಿಡ್ರಿ ಪಾಪ, ನೀವು ನಮ್ಮ ತಂಗಿಗೆ ಹಂಗೆ ಅನ್ಬೇಡ್ರಿ. ಆಕೆ ಇಷ್ಟ ಹೆಂಗೆ ಬರ್ತದೆ ಹಂಗೆ ಹಾಕೊಳ್ಳಿ, ಆಕೆಗೆ ಅದ ರೂಢಿ ಅದ.
ಎಷ್ಟು ಹೇಳಿದ್ರೆ ಸಾಕ್ರಿ ಅತ್ತಿಗೆರ, ಆಕಿ ನಾನು ಹೊರತು ಮುಕ್ತಾಳ.
ಏ ತಮ್ಮ, ಹೆಣ್ಮಕ್ಳ ಸುದ್ದಿ ನಿನಗೆ ಎದಕ್ಕೆ ಬೇಕು? ಅತ್ತೆ ಅದಕ್ಕೆ ನಾನು ಸುಮ್ಮನೆ ಇರ್ತೇನೆ, ನಿಂದೇನಾ? ಹ್ಞೂ, ಹಂಗೆ ಹೇಳ್ರಿ ಅತ್ತೆಯರ. ನೀ ಬಾ ಸುಮ್ಮ, ನಾ ಹೂ ಮುಡಿಸ್ತೆ. ಏನಮ್ಮ ಅಕ್ಕ ತಂಗಿ ಪ್ರೀತಿ ಕಂಡ್ರೆ ಹೊಟ್ಟೆ ಉರಿತೈತಿ.
ಹ್ಞೂ ಹ್ಞೂ ಹ್ಞೂ.
ಯಾಕ ಚಂದ ಕಟ್ಟಿ ನೋಡು, ದಪ್ಪನಾಗ ಮಸ್ತ್ ಕಟ್ಟಿವ ಹೂವು.
ಬರೀ ಮಸ್ತ್ ಮಾಡಿ ಮಸ್ತ್ ಮಾಡಿ ಏನು ನೀನು ಮಾತ್ರ ಏನೂ ಮಸ್ತ್ ಮಾಡೋದು ಕಲಿಬೇಡ.
ರೀ ನಂಗೆ ಸಿಟ್ಟು ಬರೆಸ್ಬೇಡ್ರಿ, ಹೋಗ್ರಿ ನೀವು ನಿಮ್ಮ ಕೆಲಸ ನೋಡ್ಕೊರಿ. ಇಲ್ಲಿ ಹೇಳ, ಅವ್ರು ಕಾಡಿಸ್ತಾರ ಸುಮ್ಮನೆ ಹಂಗೆ.
ಮಸ್ತ್ ಆತ ನೋಡು. ಈ ಎತ್ತುಗಳಿಗೆ ಸಿಂಗಾರ ಮಾಡ್ತಾರೆ ನೋಡಿ ಮೆರವಣಿಗೆ, ಹಂಗೆ ಈ ಕುದುರೆ ಜುಟ್ಟಿಗೆ ಒಂದು ದೊಡ್ಡ ಇದನ್ನ ಕಟ್ಟಿ ಸಿಂಗಾರ ಮಾಡ್ದಂಗೆ ಆತು.
ಹ್ಞೂ, ನಾವಲ್ಲಿ ಅಕ್ಕ ಇವ್ರು ಏನೇನೋ ಮಾತಾಡ್ತಾರವ.
ಏಲೇ ಹುಚ್ಚಿ, ಚಂದಾಗಿದೆ, ಸುಮ್ಮನೆ ಕಾಡ್ಸಿದ್ ಹೇಳು, ನನಗೂ ಟೈಮ್ ಪಾಸ್ ಆಗ್ಬೇಕು.
ಹಂಗ ಸರಿ ಬಿಡ್ರಿ. ಚಂದಾಗಿತ್ತು ರೀ? ಹ್ಞೂ, ಚಂದಾಗೈತೆ ನೋಡ್ರಿ.
ಒಂದಿನಂದ್ರು ತೀರಿಗೆ ತಲೆ ಬಾಚಿ ನೀನು ಹೂ ಮುಟ್ಸು.
ಕೇಳ ಅಕ್ಕನ, ಅಕ್ಕ ಹೂ ಮುಡ್ಕೊಳಕ್ಕೆ ಇಷ್ಟಪಡಲ್ಲ, ತಲೆ ಏನು ಬಾಚ್ತೇನೆ ನಾನು. ಇರ್ಲಿ ಬಿಡ್ರಿ ಅಣ್ಣಾರ, ಪಾಪ ನೀವೆಷ್ಟು ಕಾಡಿಸ್ತೀರಿ ಆಕಿಗೆ. ಇಬ್ಬರು ಸಣ್ಣ ಹುಡ್ರ ಗತೆನೇ ಮಾಡ್ತಾರೆ ಮಕ್ಕಳು ಹುಟ್ಟಿದ್ರು.
ಅದೇನೋ ಹೇಳ್ತಾರಲ್ಲ ಬೇವ್ವ, ಹುಣ್ಸೆ ಹಣ್ಣಿಗೆ ಮತ್ತೇನ ಅಂತಾರಲ್ಲ ಹುಳಿ ಮುಪ್ಪೆ ಅಂತ, ವಯಸ್ಸಾದ್ರೂ ಪ್ರೀತಿ ಗೀತಿ ಮಾಡಕ್ಕೆ ಏನು ಅದಕ್ಕೆ.
ಅದಾತಪ್ಪ, ನಡಿ ಸುಮ್ಮ ಹೋಗಿ ಅನ್ನ ಮಾಡೋಣ. ಅನ್ನಕ್ಕೆ ಇಟ್ಕೊಂಬಿಡು, ನಾ ಸಾರಿಗೆ ಗಣಿ ಮಾಡ್ಕತೆ. ಸಾರು ಮಾಡ್ಕೊಂಡು ನಾ ಆಮೇಲೆ ಸ್ನಾನಕ್ಕೆ ಹೋಗ್ತೆ. ಹಾಗೆ ಎಲ್ಲ ಬಟ್ಟೆ ತೊಯ್ಸಿಟ್ಟು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೆ. ಕಡೆಗೆ ಕೊಟ್ಟು ಪೂಜೆ ಮಾಡಿ ಊಟ ಮಾಡ್ಕೊಂಡು ಒಂದು ಗಳಿಗೆ ಮನೆಗೆ ಎದ್ದು ನೀನಾರ ನಾನಾರ ಬಟ್ಟೆ ಸೆಳೆಯೋಣಂತ ಒಬ್ಬರು ಕಸ ಗಿಸ ಗುಡ್ಸಿ ಹಂಗೆ ನೀರು ಹಾಕಿ ರೊಟ್ಟಿ ಮಾಡೋದೇನೋ ನೋಡಿದ್ರಾತು.
ಆತಕ್ಕ ಬಾ. Thanks ಅಕ್ಕ, ಹೋಗಿ ಕೊಟ್ಟು ಕೊಟ್ಟಿದ್ದಕ್ಕೆ thanks. ನಡಿ ಬಾ.
ಕಲಿತ ಹುಡುಗಿ ಕುದುರೆ ನಡುಗಿ ಹ್ಯಾಂಗ ಬರುತ್ತಿತ್ತ.
ಏ ಸುಮ್ಮಿರ ನಾಗಪ್ಪ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸಾಕತ್ತೀವಿ ರೀ. ದಯವಿಟ್ಟು ಸಪೋರ್ಟ್ ಮಾಡ್ರ ಮತ್ತು ಲೈಕ್ ಕಮೆಂಟ್ ಮಾಡಿರಿ.